ನಾನು ಮುರಾರ್ಜಿ ವಸತಿ ಶಾಲೆ ಬೀಕನಹಳ್ಳಿಯಲ್ಲಿ ಅಡುಗೆ ಕೆಲಸ ಮಾಡುತ್ತಿದ್ದು, ನನ್ನ ಮೇಲೆ ಅನೈತಿಕ ಸಂಬಂಧದ ಅಪವಾದ ಹೊರಿಸಿ ಸಿಕ್ಕ ಸಿಕ್ಕವರ ಕೈಯಲ್ಲಿ ನನ್ನ ಬಗ್ಗೆ ಹಾಗೂ ನನ್ನ ನಡವಳಿಕೆಯ ಬಗ್ಗೆ ಹಾಗೂ ಬಡವಳು ಹಾಗೂ ದಲಿತಳು ಆದ ನನ್ನ ಮೇಲೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದಲ್ಲದೆ ನನ್ನ ತೇಜೋವಧೆ ಮಾಡುತ್ತಿರುವ ಅಂಬೇಡ್ಕರ್ ವಾದದ ಅಧ್ಯಕ್ಷರಾದ ಮರ್ಲೆ ಅಣ್ಣಯ್ಯ ಹಾಗೂ ಅವರ ಸಂಘಟನೆಯವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರಿಗೆ ನೊಂದ ಮಹಿಳೆ ವಿದ್ಯಾ ಅವರು ಮನವಿ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ನನ್ನನ್ನು ಕೆಲಸದಿಂದ ತೆಗೆಯಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರ ಮೇಲೆ ಒತ್ತಡ ಏರುತ್ತಿದ್ದಾರೆ. ನನಗೆ ಇರುವುದು ಎರಡು ಗಂಡು ಮಕ್ಕಳು. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆಯಾದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಇದಕ್ಕೆ ಅಂಬೇಡ್ಕರ್ ವಾದದ ಸಂಘಟನೆಯವರೇ ಕಾರಣ ಎಂದು ಭಾವುಕರಾಗಿ ಮಾತನಾಡಿದರು.
ನಾವು ಅಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಅಡುಗೆಯವರು, ಮುಖ್ಯ ಅಡುಗೆಯವರು ನಾವು. ಈಗ ಅವರು ಏನದು ಸಂತೋಷ್ ಇದಾರಲ್ಲ, ಅವ್ರ ಹೆಂಡತಿ ಶ್ರುತಿ ಮೇಡಮ್ ಅಂತ, ಅವರು ಅಲ್ಲಿ ವಾರ್ಡನ್ ಕೆಲಸ ಮಾಡ್ತಾ ಇದ್ರು. ಅವ್ರಿಗೇನು ಅವ್ರು ಹೇಳಿದ್ ನಾವು ಕೇಳಿಲ್ಲ ಅನ್ನೋದು ಕಾರಣಕ್ಕೋಸ್ಕರನ ನಮ್ಮ ಮೇಲೆ ಮಾನಹರಣ ಥರ ತೇ ತೇಜವಾದಿ ಮಾಡ್ಬಿಟ್ಟು ನಮ್ದು ಎಲ್ಲೆಲ್ಲಿ ಬೇಕಲ್ಲಲ್ಲಿ ಕೆಟ್ಟದಾಗಿ ಆ, ಮ ಹೇಳಿಕೆ ಕೊಡ್ತಾ ಇದ್ದಾರೆ, ಕೆಟ್ಟದಾಗಿ ಪೇಪರಲ್ಲಿ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ. ನನಗೇನಾದ್ರೂ ನನ್ನ ಕುಟುಂಬಕ್ಕೆ ಏನಾದ್ರೂ ಆದ್ರೆ, ನನ್ನ ಮಕ್ಳು ಇಬ್ರಿದ್ದಾರೆ ಗಂಡು ಮಕ್ಳು, ಅವ್ರಿಗೂ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅವ್ರಿಗೂ ಏನಾದ್ರೂ ತೊಂದರೆ ಆದ್ರೆ, ನನಗೂ ಏನಾದ್ರೂ ಒಂದು ತೊಂದರೆ ಆದ್ರೆ ಅದಕ್ಕೆ ಅವರೇ ಅವರೇ ಕಾರಣ. ಮರ್ಲೆ ಅಣ್ಣಯ್ಯ ಮತ್ತೆ ಸಂತೋಷ್, ಆಮೇಲೆ ಶ್ರುತಿ ಮೇಡಮ್ ಅಂತ ಅವರು ಅವ್ರು ಹೇಳಿದ್ಕೆ ಕೇಳಿಲ್ಲ ಅನ್ನೋದಕ್ಕೋಸ್ಕರನ ನಮ್ಮ ಮೇಲೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ, ಅಡುಗೆಯವ್ರಿಗೂ ನಮಿಗೂ ಅನೈತಿಕ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಸುಮ್ ಸುಮ್ನೆ ಎಲ್ಲೆಲ್ಲಿ ಬೇಕಲ್ಲಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಪ್ರೆಸ್ ಮೀಟ್ ಮುಂದೆನೂ ಮಾತಾಡಿದ್ದಾರೆ, ಮತ್ತೆ ಪೇಪರ್ ಮೂಲಕವಾಗೂ ಎಲ್ಲ ಕೊಡ್ತಾ ಇದ್ದಾರೆ ಬೇಕು ಬೇಕು ಅಂತ ಸುಮ್ಮನೆ ನಮಗೆ ತ್ಯಾಜ್ಯವಾದಿ ಮಾಡ್ತಿದ್ದಾರೆ. ನಮಗೇನಾದ್ರೂ ತೊಂದರೆ ಆದ್ರೆ ಅದಕ್ಕೆ ಅವ್ರು ಮೂರ್ ಜನನೇ ಕಾರಣ ಸರ್. ಸರ್ ನಮಿಗೂ ನ್ಯಾಯ ಬೇಕು, ನಮಿಗೂ ನ್ಯಾಯದಿಂದ ದೊರಸ್ಕೊಡ್ರಿ. ಈಗ ಹಳೊಬ್ರು ಏನ್ ಅರ್ಪಿತಾ ಕುಮಾರಣ್ಣ ಅಂತ ಇದಾರಲ್ಲ, ಅವರು ಕೆಲಸ ಮಾಡ್ತಾ ಇದ್ರು, ಅವ್ರು ಮಾಡ್ದಿರೋ ತಪ್ಪಿಗೆಲ್ಲ ನಮ್ಮ ಮೇಲೆ ಹಾಕೊಂಡು ಅವ್ರು ಬೆಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಮೇಲೆಲ್ಲ ಸುಮ್ ಸುಮ್ನೆ ಅಪವಾದ ಹೊಡ- ಹೊರಿಸ್ತಾ ಇದಾರೆ. ಅವರು ಇದಕ್ಕೆ ಆ, ಹೊಣೆ ಆಗ್ತಾರೆ ಸರ್. ನನಗೇನಾದ್ರೂ ಪ್ರಾಬ್ಲಮ್ ಆದ್ರೆ, ನನ್ನ ಕುಟುಂಬಕ್ಕೆ ಪ್ರಾಬ್ಲಮ್ ಆದ್ರೆ, ನಾನೇನಾದ್ರೂ ಈ ಅವಮಾನ ಎಲ್ಲ ತಡ್ಕೊಳಕ್ಕಾಗ್ದೆ ಏನಾದ್ರೂ ನಾನ್ ಮಾಡ್ಕೊಂಡು ಏನಾದ್ರು ಸತ್ರೆ ಇದಕ್ಕೆ ಐದು ಜನನೂ ಕಾರಣ ಆಗ್ತಾರೆ ಸರ್. ಅರ್ಪಿತಾ ಕುಮಾರ್, ಆಮೇಲೆ ಮರ್ಲೆ ಅಣ್ಣಯ್ಯ, ಸಂತೋಷ್, ಶ್ರುತಿ, ಇವ್ರು ಮೂರ್ ಜನನೂ ಕಾರಣ ಆಗ್ತಾರೆ ಸರ್ ನಾನೇನಾದ್ರೂ ಮಾಡ್ಕೊಂಡ್ ಸತ್ರೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ನೊಂದ ಮಹಿಳೆಗೆ ಸಾಂತ್ವನ ಹೇಳಿ ಬೆಂಬಲ ಸೂಚಿಸಿ ಮಾತನಾಡಿದ ಅವರು, ಯಾವುದೇ ಹೆಣ್ಣು ಮಗಳಾಗಲಿ ಈ ರೀತಿ ತೇಜೋವಧೆ ಮಾಡಬಾರದು. ಸಂಘಟನೆಯವರು ನೊಂದವರ ಪರ ಧ್ವನಿ ಎತ್ತಬೇಕು. ಅದನ್ನು ಬಿಟ್ಟು ಈ ರೀತಿ ಮಾಡುವುದು ಸರಿಯಲ್ಲ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಯವರು ತಪ್ಪಿತಸ್ಥರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನೊಂದ ಮಹಿಳೆಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಈಗಾಗಲೇ ಕೆಲವು ಒಂದು ಸಂಘಟನೆಗಳು ನ್ಯಾಯಬದ್ಧವಾಗಿ ನಾವು ಹೋರಾಟಕ್ಕಿರೋದು, ಯಾರಿಗೆ ಅನ್ಯಾಯ ಇದೆ ಅನ್ಯಾಯ ಕೊಡಿಸ್ಬೇಕೇ ಬಿಟ್ಟರೆ ಕೆಲವು ಹೆಣ್ಣು ಬಗ್ಗೆ ವೈಯಕ್ತಿಕವಾಗಿ ತಗೊಳೋದು ಭಾರಿ ತಪ್ಪು. ಯಾಕೆಂತಂದ್ರೆ ಇವತ್ತು ಕಣ್ಣಲ್ಲಿ ನೋಡಿ ಸ್ವಂತ ಅಕ್ಕಂಗಿರಿಗೆ ಹೇಳೋದೇ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಒಂದು ಉದ್ಯೋಗ ಮಾಡ್ಕೊಂಡು ಹೋಗೋಂಥ ಹೆಣ್ಮಕ್ಳ ಬಗ್ಗೆ ಅವ್ರ ಕುಟುಂಬಕ್ಕೆ ನಾವು ಆ ಥರ ಎಲ್ಲ ಹೇಳೋದು, ಅವ್ರ ಬಗ್ಗೆ ನೋಡ್ದಲೇ ಹೇಳೋದು ನೂರಾರು ತಪ್ಪು. ಅದು ನಿಜವಾಗ್ಲೂ ಖಂಡಿಸ್ತೀವಿ. ಆದರೆ ಅವು ಹೆಣ್ಮಕ್ಳು ಏನೇ ಇರಲಿ ನಾವು ಗೌರವ ಕೊಡಬೇಕು ಫಸ್ಟು. ಇಲ್ಲ ನಮ್ಮ ಜೊತೆ ಬೇಡ ಬಿಟ್ಬಿಡಿ ಬೇಕಾರೆ, ಅದು ಬಿಟ್ಟು ಆ ಹೆಣ್ಮಕ್ಳ ಬಗ್ಗೆ ಅಗೌರವ ತೋರಿಸೋದು ಇಂಥದ್ದೆಲ್ಲ ಶೋಭೆ ಥರ ಅಂಥದ್ದಲ್ಲ. ಯಾಕೆಂದ್ರೆ ಅವರು ಅವ್ರ ಮನೆ ಫ್ಯಾಮಿಲಿ ನಾವು ಹಾಳು ಮಾಡ್ದಂಗೆ ಆಗುತ್ತೆ. ಮುಂದಿನ ದಿನದಲ್ಲಿ ಆ ರೀತಿ ದಯವಿಟ್ಟು ಯಾರೇ ಯಾವುದೇ ಸಂಘಟನೆರಾಗಿರ್ಬೋದು ಹೆಣ್ಣು ಮಕ್ಕಳಿಗೆ ಫಸ್ಟು ನಾವು ಗೌರವ ಕೊಡಬೇಕು. ಯಾಕೆಂತಂದರೆ ಗಾಂಧೀಜಿ ಕನಸು ಕಂಡಂಥ ಏನು ನಡುರಾತ್ರಿ ಹನ್ನೆರಡು ಗಂಟೆಯಲ್ಲಿ ತಿರುಗಬೇಕು ಅಂತ ಹೆಣ್ಮಕ್ಳಿಗೆ ಬರೀ ಪುಸ್ತಕ ಬಾಯಲ್ಲಿ ಹೇಳೋದಲ್ಲ, ನಾವು ಅವರಿಗೆ ಸಹಕಾರ ಕೊಟ್ಟರೆ ತಾನೇ. ನಾವೇ ಅವ್ರ ಬಗ್ಗೆ ತೇಜವಾದ ಮಾಡಿದರೆ ಮುಂದೆ ಬರೋಂಥ ಹೆಣ್ಮಕ್ಳು ಬರ್ತಾರ? ಒಂದು ಸಂಘ ಸಂಸ್ಥೆಗೆ ಆ ಸುಲಭಕ್ಕೆ ಹೆಣ್ಮಕ್ಳು ಬಂದು ಸೇರಲ್ಲ. ಆ ಸೇರಿದಂಥ ಹೆಣ್ಮಕ್ಳಿಗೆ ನಾವು ಗೌರವ ಕೊಟ್ಟರೆ ಅವ್ರ ಜೊತೆ ಕಷ್ಟ ಸುಖ ಸ್ಪಂದಿಸಿದ್ರೆ ಮಾತ್ರ. ಅವ್ರ ವೈಯಕ್ತಿಕ ವಿಚಾರ ನಮಗೆ ಬೇಡ, ಅದು ಅದು ಹೇಳೋ ಅಂಥದ್ದು ಅವ್ರ ಕುಟುಂಬಕ್ಕಿರುತ್ತೆ. ಅದು ಬಿಟ್ಟು ಸುಮ್ಮನೆ ಅವರಿಗೆ ಮನಸ್ಸಿಗೆ ನೋವು ಥರ ಅಂಥದ್ದಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ನೊಂದ ಮಹಿಳೆಯ ಕುಟುಂಬಸ್ಥರು, ಕನ್ನಡ ಸೇನೆ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.